ಹಾಯ್ ಹಲೋ, @NewsKannadaಕ್ಕೆ ಸ್ವಾಗತ. ಈಗಾಗಲೇ BIGGBOSS season 12 ತುಂಬ ಉತ್ತಮವಾಗಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಗಿಲ್ಲಿ ನಟರವರಿಂದಾಗಿ ಒಂಚೂರು ಬಿಗ್ ಬಾಸ್ನ ಎಲ್ಲರೂ ನೋಡೋ ಥರ ಆಗಿದೆ. ನಿನ್ನೆ ಒಂದು ವಿಶೇಷ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆ ಒಂದು ಬಿಗ್ ಬಾಸ್ ಪ್ಯಾಲೇಸ್ ಆಗಿದೆ. BIGGBOSS season 12ರಲ್ಲಿ ಈಗ ನಡೀತಾ ಇರುವಂತಹ ಬಿಗ್ ಬಾಸ್ ಪ್ಯಾಲೇಸ್ ಅಂದ್ರೆ BB ಪ್ಯಾಲೇಸ್ಗೆ ಗೆಸ್ಟ್ಗಳಾಗಿ ನಿನ್ನೆ ತ್ರಿವಿಕ್ರಮ, ಮಂಜು, ರಜತ್ ಮತ್ತು ಮೋಕ್ಷಿತ, ಅದೇ ರೀತಿ ಚೈತ್ರ ಕುಂದಾಪುರ ಅವರು ಏನು ಗೆಸ್ಟ್ಗಳಾಗಿ ಬಂದಿದ್ದಾರೆ. ಅದೊಂದು ಟಾಸ್ಕ್ ಇತ್ತು. ಹೇಗೆ ಅಂತ ಹೇಳಿದ್ರೆ, ಗೆಸ್ಟ್ಗಳು ಏನು ಬಂದಿರ್ತಾರೋ ಅವರಿಗೆ ಇಲ್ಲಿರುವ ಏನು ಬಿಗ್ ಬಾಸ್ 12ರ ಏನು ಸ್ಪರ್ಧಿಗಳಿಂದ ಅವರು ಅವರ ಏನು ಸೇವಕರಾಗಿರ್ತಾರೆ ಅಥವಾ ಅವರಿಗೆ ಆತಿಥ್ಯ ನೀಡಬೇಕು ಅಂತ. ಅವ್ರು ಬಂದಾಗ ಒಂಥರ ಚೆನ್ನಾಗೇ ಇತ್ತು. ಆದರೆ ಕೆಲವು ಕಡೆ ಗಿಲ್ಲಿಯವರ ಏನು ಒಂದು ಕೆಲವೊಂದು ಮಾತುಗಳು ಒಂಥರ ಕೆಲವೊಮ್ಮೆ ಅಸಹ್ಯ ಹುಟ್ಟಿಸೋ ಥರ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ಕೆಲವರ ಏನು ವೈಯಕ್ತಿಕ ವಿಷಯಗಳಿಗೆ ಯಾವತ್ತೂ ಮಾತಾಡ್ಬಾರ್ದು. ಕಾಮಿಡಿ ಏನೋ ಚಂದ, ಆದರೆ ಕಾಮಿಡಿ ಅತಿರೇಕ ಆದರೆ ಅದು ಚೆನ್ನಾಗಾಗಿರೋದಿಲ್ಲ ಅನ್ನುವಂಥದ್ದು. ಅಲ್ಲಿ ಬಿಗ್ ಬಾಸ್ ಮಂಜು ಅವರಿಗೆ ಏನು ಅವರ ವೈವಾಹಿಕ ಜೀವನಕ್ಕೆ ಶುಭ ಕೋರುವ ಒಂದು ಧ್ವನಿ ಬರುತ್ತೆ. ಅವಾಗ ಎಲ್ಲರೂ ಅವರಿಗೆ ಅಭಿನಂದಿಸ್ತಾರೆ. ಅವಾಗ ಗಿಲ್ಲಿ ನಟರವರು ಮಂಜಣ್ಣ ಎರಡನೇದ ಮೂರನೇದ ಅಂತ ಕೇಳ್ತಾರೆ. ಗಿಲ್ಲಿ ಅವರು ಈ ಮಾತು ಕೇಳಿ ಮಂಜು ಅವರು ಟ್ರಿಗರ್ ಆಗಿ ಒಂದಿಷ್ಟು ಏನೋ ರ್ಯಾಶ್ ಆಗಿ ಬಂದು ಮಾತಾಡ್ತಾರೆ. ಆದ್ರೆ ಅವ್ರು ಅಷ್ಟೊಂದು ರ್ಯಾಶ್ ಆಗೋದಿಲ್ಲ, ಒಂದಿಷ್ಟು ಕೂಲಾಗಿ ಅವ್ರ ಹತ್ರ ಮಾತಾಡಿ ಒಂದು ಸ್ವಲ್ಪ ಈ ರೀತಿ ಮಾತಾಡಬೇಡ ಅಂತ ಒಂದ್ ಸ್ವಲ್ಪ ತಿಳಿ ಹೇಳ್ತಾರೆ. ಅದಾದ ನಂತರ ಮೋಕ್ಷಿತ್ ಅವ್ರು ಹೇಳ್ತಾರೆ, ನಾವು ನಮ್ಮ ಅಣ್ಣನ ಏನು ಮದುವೆ ಖುಷಿಗೆ ಇಲ್ಲೊಂದು ಪಾರ್ಟಿ ಅರೇಂಜ್ ಮಾಡಿದ್ವಿ, ಹಾಗೆ ಬಂದಿದ್ವಿ ಅಂದಾಗ, ಅಂದ್ರೆ ನೀವು ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಗಿಲ್ಲಿ ನಟರು ಕೇಳಿದಾಗ ರಜತ್ ಅವರು ಟ್ರಿಗರ್ ಆಗ್ತಾರೆ. ಹೌದು, ಬಿಟ್ಟಿ ಊಟ ಮಾಡಕ್ ಬಂದಿದ್ವಿ, ನೀನ್ ತಂದಾಕ್ತೀಯಾ, ನಿನ್ ಮನೆಯಿಂದ ತಂದಾಕ್ತೀಯಾ ಅಂತ ಕೇಳ್ತಾರೆ. ಅವಾಗ ಇವ್ನು ಪದೇ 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 ಸಾರಿ ಕೇಳುವಂತ ಪರಿಸ್ಥಿತಿ ಬರುತ್ತೆ. ಗಿಲ್ಲಿ ನಟ ಅವರು ಹಾಸ್ಯ ನಟ, ಚೆನ್ನಾಗಿ ಏನು ಕಾಮಿಡಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಆ ಕಾಮಿಡಿಗಳು ಎಲ್ಲಾದ್ರೂ ಅತಿರೇಕಕ್ಕೆ ಹೋದಾಗ ಒಂದ್ ಸ್ವಲ್ಪ ನೋಡುಗರಿಗೂ ಕೂಡ ಅಸಹ್ಯ ಮತ್ತು ಕಿರಿಕಿರಿ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಗೆಸ್ಟ್ಗಳು ಅಂತ ಒಂದು ಆ ಒಂದು ಬಿಗ್ ಬಾಸ್ ನಲ್ಲಿ ಆ ಒಂದು ಏನೋ ಒಳ್ಳೆ ಒಂದು ಪ್ಲಾನಿಂಗ್ ಮಾಡಿ ಗೆಸ್ಟ್ಗಳ ರೂಪದಲ್ಲಿ ಅವ್ರನ್ನ ಕಳಿಸಿದಾಗ ಅವರು ಕೂಡ ಒಂದು ಸೀಸನ್ ನಲ್ಲಿ ತುಂಬಾ ಸ್ಟ್ರಗಲ್ ಪಟ್ಟು ತುಂಬಾ ಕಷ್ಟಪಟ್ಟು ಹೋದವರು, ಮತ್ತು ರಜತ್ ರವರು ಕೂಡ ಫೈನಲಿಸ್ಟ್ ಆಗಿ ಹೋಗಿದ್ದವರು, ಮಂಜುರವರು ಕೂಡ ತುಂಬಾ ಶ್ರಮಪಟ್ಟು ಕೊನೆ ಹಂತವರೆಗೆ ಬಂದಿದ್ದವರು, ಮೋಕ್ಷಿತ್ ರವರು ಬಂದವರು, ವಿಕ್ರಮ್ ರವರು ಕೂಡ ಬಂದವರು. ಆಗಿರುವಾಗ ಅವರಿಗೊಂದು ವ್ಯಾಲ್ಯೂ ಇರುತ್ತೆ. ಅವ್ರು ಬಂದಾಗ ಅವ್ರ ಹತ್ರ ಒಂದಿಷ್ಟು ಮಾತಾಡೋ ಒಂದು ಶೈಲಿ ಕೂಡ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಅನಿಸಿಕೆ. ಮತ್ತು ಕರ್ನಾಟಕದ ಎಲ್ಲಾ ಜನ ಕೂಡ ಈ ವಿಷಯದಲ್ಲಿ ಗಿಲ್ಲಿ ನಟನ ಸಪೋರ್ಟ್ ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಟರವರು ಸ್ವಲ್ಪ ಅತಿರೇಕ ಮಾಡ್ತಾರೆ ಅನ್ನೋ ವಿಷಯದಲ್ಲಿ ಗಿಲ್ಲಿ ನಟನ ಯಾರು ಕೂಡ ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ಗಿಲ್ಲಿ ನಟ ಒಂದಿಷ್ಟು ಹತ್ಕೊಂಡು ಒಂದಿಷ್ಟು ಮುಂದುವರೆದ್ರೆ ಒಳ್ಳೇದು. ಇನ್ನುಳಿದಂತೆ ಗಿಲ್ಲಿ ನಟ ಒಂದಿಷ್ಟು ಮಂಜನ್ನ ಕಾಲೆಳೆಯೋದು, ರಜತನ್ನ ಕಾಲೆಳೆಯೋದು, ಮುಂದೆ ಅವರಿಗೆ ಏನೋ ಒಂದು ರೋಸ್ಟ್ ಮಾಡೋ ಒಂದು ಅವಕಾಶ ಸಿಗುತ್ತೆ. ಅದ್ರಲ್ಲಿ ಯಾವ ರೀತಿ ರೋಸ್ಟ್ ಮಾಡ್ತಾರೆ ಅಂತ ಇವತ್ತು ನಾವು ಕಾದ್ ನೋಡೋಣ. ಆದ್ರೆ ನಿನ್ನೆಯ ಒಂದು ಏನು ಎಪಿಸೋಡ್ ನಲ್ಲಿ ಅಲ್ಲಿ ಇರುವ ಎಷ್ಟು 14 ಸ್ಪರ್ಧಿಗಳಲ್ಲೂ ಗಿಲ್ಲಿ ನಟನೇ ಗ್ರೇಟ್ ಅನಿಸುತ್ತೆ. ಯಾಕೆಂದ್ರೆ ಹೇಳಿ ಇಡೀ ಒಂದು ಏನು ಆ ಒಂದು ಎಪಿಸೋಡ್ ನ ಫುಲ್ ಕಂಟ್ರೋಲ್ ಅವ್ರ ಕೈ ತಗೊಂಡಿದ್ರು. ಇವರಿಗೆ ಉಲ್ಟಾ ಮಾತಾಡೋದಾಗಿರ್ಬೋದು, ಅವ್ರಿವ್ರ ಹತ್ರ ವಾದ ಮಾಡೋದಾಗಿರ್ಬೋದು, ಅಥವಾ ಇವರು ಅವರಿಗೆ ಏನು ಟಾಂಗ್ ಕೊಡೋದಾಗಿರ್ಬೋದು, ಒಟ್ಟಾರೆಯಾಗಿ ಆ ಏನು 1-1.5 ಗಂಟೆ ಟೈಮ್ ಏನಿದೆ ಆ ಸಂಪೂರ್ಣ ಟೈಮನ್ನು ಯಾರು ಗಿಲ್ಲಿ ನಟ ಆವರಿಸ್ಕೊಂಡಿದ್ರು ಅನ್ನೋದು ತಪ್ಪಿಲ್ಲ. ಅಂತ ಹೇಳಿದ್ರೆ ಇಲ್ಲಿ ಈ ಸೀಸನ್ 12 ಬಿಗ್ ಬಾಸ್ ಏನಿದೆ ಸಂಪೂರ್ಣವಾಗಿ ಗಿಲ್ಲಿ ನಟರ ಸುತ್ತ ಸುತ್ತ ಐತೆ ಅಂತ ಹೇಳಿದ್ರು ತಪ್ಪಲ್ಲ. ಅಲ್ಲಿರುವ ಎಲ್ಲರೂ ಕೂಡ ಗಿಲ್ಲಿ ನಟರ ಒಂಥರ ಅವಲಂಬಿತರೆ. ಗಿಲ್ಲಿ ನಟ ಒಂದ್ ವೇಳೆ ಇಲ್ಲದೆ ಹೋದ್ರೆ ಅಲ್ಲಿ ಬಿಗ್ ಬಾಸ್ ನಡೆಯೋದಿಲ್ಲ ಅಥವಾ ಈ ಸೀಸನ್ ಆಗೋದಿಲ್ಲ ಅನ್ನೋ ಮಟ್ಟದಲ್ಲಿ ಬಂದಿದೆ.
ಹಾಗಾಗಿ ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ ನೋಡೋಣ. ಪ್ರತಿದಿನ ಈ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ನ ತಗೊಂಡ್ ಬರ್ತಾ ಇರ್ತೀನಿ, ವೀಕ್ಷಿಸಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ನಮ್ಮ ಒಂದು ಸಣ್ಣ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ಕೊಂಡು, ಅಟ್ ನ್ಯೂಸ್ ಕನ್ನಡ, ಇದು ಗಟ್ಟಿತನದ ದಿಟ್ಟ ಸುದ್ದಿ. ಧನ್ಯವಾದಗಳು.